Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಈ ವಿಡಿಯೋ ಬಂದು ಲಾಸ್ಟ್ ಸಾಟರ್ಡೆ ಇದು. ಆ್ಯಕ್ಚುಲಿ ಬೇಗ ಅಪ್ಲೋಡ್ ಮಾಡೋಕ್ಕಾಗಿಲ್ಲ, ಬೇರೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಿದ್ನಲ್ಲ, ಹಾಗಾಗಿ ಇದನ್ನು ಎಡಿಟ್ ಮಾಡೋಕ್ಕೆ ಕೂಡ ಟೈಮ್ ಇರಲಿಲ್ಲ ನನಗೆ. ಸೊ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸ್ಯಾಟರ್ಡೆ ಫೋರ್ ತರ್ಟಿ ಆಗಿತ್ತು ನಾವು ಮನೆ ಬಿಡೋಷ್ಟೊತ್ತಿಗೆ. ಯಾವತ್ತೂ ಅಷ್ಟೇ ಅಮ್ಮ ಮನೆಗೆ ಹೋಗಬೇಕು ಅಂದರೆ ಒಂದು ಸಾಯಂಕಾಲನೇ ಆಗಿಬಿಡುತ್ತೆ ಹೋಗೋಷ್ಟೊತ್ತಿಗೆ, ಒಂದು ಸಿಕ್ಸ್ ಓ ಕ್ಲಾಕ್ ಆದರೂ ಆಗಿರುತ್ತೆ. ಯಾಕಂತ ನನಗೂ ಗೊತ್ತಿಲ್ಲ ಏನಕ್ಕೆ ಅಷ್ಟು ಲೇಟಾಗಿ ಹೋಗ್ತೀವಿ ಅಂತ. ಬೆಳಗ್ಗೆನೇ ಹೋಗಬೇಕು ಅಂದ್ಕೊಂಡ್ರೂ ಕೂಡ ಸಾಯಂಕಾಲನೇ ಆಗುತ್ತೆ ಹೋಗೋದು, ಅವಾಗಿಂದ ಹಂಗೆ ಬಂದುಬಿಟ್ಟಿದೆ. ಸೊ ಯಾವತ್ತೂ ಸಾಯಂಕಾಲ ಆಗಿಬಿಡುತ್ತೆ ಹೋಗೋದು. ಸೊ ಮಗು ಅಂತೂ ಫುಲ್ ಖುಷಿಯಾಗಿದ್ದಾಳೆ ಹೋಗ್ತಿದ್ದೀವಿ ಅಂತ. ಆಟೋ ಸ್ಟಾರ್ಟ್ ಮಾಡಿದ ತಕ್ಷಣ ಅವಳು ಗೊತ್ತಾಗ್ಬಿಡುತ್ತೆ, ಒಂಥರ ಖುಷಿ ಅಂದರೆ ಖುಷಿ. ಅವಳ ಮುಖದಲ್ಲಿ ನೋಡ್ತಿರ್ಬೋದು ಎಷ್ಟು ಎಂಜಾಯ್ ಮಾಡ್ತಿದ್ದಾಳೆ ಅಂತ. ಇನ್ನು ಸ್ಯಾಟರ್ಡೆ ಸಂಡೇ ಬಂತು ಅಂದರೆ ಸಾಕು, ಅಮ್ಮ ಮನೆಯಿಂದ ಫೋನ್ ಮಾಡ್ತಿರ್ತಾರೆ, ಬರ್ತೀಯಾ ಈ ಸ್ಯಾಟರ್ಡೆ ಸಂಡೇ, ಬರ್ತೀಯಾ ಬರ್ತೀಯಾ ಅಂತ. ಸೊ ಅವ್ರಿಗೂ ಮಗುನ ನೋಡಬೇಕು ಅಂತ ಆಸೆ ಇರುತ್ತಲ್ವ, ಅದಕ್ಕೆ ಕಾಲ್ ಮಾಡ್ತಾನೆ ಇರ್ತಾರೆ. ಬಟ್ ಜಾಸ್ತಿ ನಾನು ಹೋಗ್ತಿಲ್ಲ ಈ ನಡುವೆ ಸ್ಯಾಟರ್ಡೆ ಸಂಡೇ. ಇನ್ನು ಬ್ಯಾಕ್ಗ್ರೌಂಡ್ ವಾಯ್ಸಲ್ಲಿ ಏನೇನೋ ಸೌಂಡ್ಸ್ ಎಲ್ಲ ಬರ್ತಿರುತ್ತೆ, ಬಾಗಿಲು ಮುಚ್ಚಿ ಆಗ್ತಾ ಇದ್ದಾಳೆ ನಮ್ಮ ಪಾಪು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಬಿಡಿ. ಅವಳನ್ನ ಆ ಥರ ಫ್ರೀ ಆಗಿಬಿಟ್ರೇ ನನಗೆ ರೆಕಾರ್ಡ್ ಮಾಡೋಕ್ಕಾಗೋದಲ್ವ, ಅದಕ್ಕೆ ಹಂಗೆ ಬಿಟ್ಟಿದ್ದೀನಿ. ಇನ್ನು ತುಂಬ ದಿನ ಆಗಿತ್ತು ಅಮ್ಮ ಮನೆಗೆ ಹೋಗಿ ಕೂಡ ನಾವು. ಸೊ ಅದಕ್ಕೆ ಆಫ್ಟರ್ ಲಾಂಗ್ ಟೈಮ್ ಹೋಗ್ತಾ ಇದ್ದೀವಿ, ಬನ್ನಿ ಬನ್ನಿ ಅಂದಿದ್ದಕ್ಕೆ ಬೆಳಗ್ಗೆಯಿಂದ ಸುಮ್ಮನೆ ಕುತ್ಕೊಂಡಿದ್ವಿ ಮನೆಯಲ್ಲಿ, ಟಿ ವಿ ನೋಡಿಕೊಂಡು ಮಾತಾಡಿಕೊಂಡು ನಾನು ಸುನೀಲ್ ಎಲ್ಲನೂ. ಸೊ ಏನೂ ಕೆಲಸನೂ ಮಾಡಿರಲಿಲ್ಲ. ಸುನೀಲ್ ನಾನು ನಿನ್ನ ಬಿಟ್ಟು ಬಂದುಬಿಟ್ಟು ಎಲ್ಲ ಕ್ಲೀನ್ ಮಾಡ್ಕೊತೀನಿ ಬಾ ಪರವಾಗಿಲ್ಲ ಅಂದಿದ್ದಕ್ಕೆ ನಾನು ಪಾಪು ರೆಡಿಯಾಗಿ ಹೋಗ್ತಾ ಇದ್ವಿ. ಇನ್ನು ಅಮ್ಮ ಮನೆ ಅಂದರೆ ನಾವು ರೆಡಿ ಆಗೋದು ಏನಿಲ್ಲ, ಮನೇಲಿ ಹೆಂಗಿರ್ತೀವೋ ಸ್ವಲ್ಪ ಒಂದು ಸ್ವಲ್ಪ ಬಟ್ಟೆ ಹಾಕ್ಕೊಂಡು ತಲೆ ಬಾಚ್ಕೊಂಡು ಒಂದು ಮುಖ ತೊಳ್ಕೊಂಡು ಹೋಗ್ತಾ ಇರೋದಷ್ಟೇ. ಯಾಕಂದರೆ ಹತ್ರನೇ ಇರೋದ್ರಿಂದ ರೆಡಿಯಾಗಿ ಹೋಗೋದಕ್ಕೆ ಕೂಡ ಇಷ್ಟ ಆಗಲ್ಲ. ಸೊ ಹೋಗೋದು ಕೂಡ ನಾವು ಈವ್ನಿಂಗ್ ಅಲ್ವಾ, ಇನ್ನು ಇಂಟ್ರೆಸ್ಟೇ ಇರಲ್ಲ ಬಿಡಿ. ಯಾವತ್ತೂ ನಾವು ರೆಡಿಯಾಗಿ ಹೋಗಿದ್ದೇ ಇಲ್ಲ ಅಮ್ಮ ಮನೆಗೆ, ಹೆಂಗಿರ್ತೀವೋ ಹಂಗೆ ಹೋಗ್ತಾ ಇರ್ತೀವಿ ಬರ್ತಾ ಇರ್ತೀವಿ. ಇನ್ನು ಮನೇಲಿ ಕೆಲಸ ಅಂತೂ ಸುನೀಲ್ ಇದ್ದರೆ ನಾನು ಒಂದು ಕೆಲಸನೂ ಮುಟ್ಟಲ್ಲ, ಏನಂತ ಗೊತ್ತಿಲ್ಲ ನನಗೆ. ಹೋಗ್ತೀನಿ ಮಾಡೋಕ್ಕೆ ಅಂತ, ಬಟ್ ಇಂಟ್ರೆಸ್ಟೇ ಬರಲ್ಲ. ಸೊ ವಾಪಸ್ ಬಂದುಬಿಡ್ತೀನಿ. ಅವನಿಲ್ಲ ಅಂದ್ರೇ ಎಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತೀನಿ ನಾನು, ಏನಂತ ಗೊತ್ತಿಲ್ಲ. ಇನ್ನು ನಮ್ಮ ಪಾಪುಗೆ ಟ್ರಾವೆಲ್ ಅಂದಿದ ತಕ್ಷಣ ಒಂದು ಸ್ವಲ್ಪ ದೂರ ಚೆನ್ನಾಗಿ ಎಂಜಾಯ್ ಮಾಡ್ತಾಳೆ. ಆಮೇಲೆ ನೋಡಿ ಆಲ್ರೆಡಿ ನಿದ್ದೆ ಬಂದಿದೆ, ಅವಳ ಮುಖ ನೋಡೋಕ್ಕಾಗ್ತಾ ಇಲ್ಲ, ಸ್ವಲ್ಪ ನಿದ್ದೆ ಎಳೀತಾ ಇದೆ ಅವಳಿಗೆ. ಇನ್ನು ಅಮ್ಮ ಮನೆಗೆ ಹೋಗೋವರೆಗೂ ಇವಾಗ ಮಲಗಿದ್ದಾಳೆ ಅಂದರೆ ಅಮ್ಮ ಮನೆಗೆ ಹೋದ್ಮೇಲೆ ಎಚ್ಚರ ಆಗೋದು ಅವಳಿಗೆ. ಹೋಗಿ ಆಟೋ ನಿಲ್ಲಿಸಿದ ತಕ್ಷಣ ಎದ್ಬಿಡ್ತಾಳೆ, ನಿದ್ದೆನೇ ಮಾಡಿಲ್ಲ ಅನ್ನೋ ಥರ ಎದ್ಬಿಟ್ಟು ನಕ್ಕೊಂಡಿರ್ತಾಳೆ. ಸೊ ನಿದ್ದೆ ಮಾಡಿಬಿಟ್ಲು. ಇನ್ನು ಇನ್ನು ಸ್ಯಾಟರ್ಡೆ ಆಗಿದ್ದರಿಂದ ಬೆಳಗ್ಗೆ ಊಟ ಮಾಡಿದ್ವಿ, ಟಿಫನ್ಗೆ ಟಿಫನ್ನೇ ನಾವು ಲೇಟಾಗಿ ತಿಂದಿದ್ವಿ ಹನ್ನೆರಡು ಗಂಟೆ ಹಂಗೆ. ಸೊ ಮಧ್ಯಾಹ್ನ ಊಟನೂ ಇರಲಿಲ್ಲ. ಇನ್ನು ನಾವು ಹೋಗ್ತಿದ್ದೀವಿ ಅಂದರೆ ಅಮ್ಮ ಅವ್ರು ಏನಾದರೂ ಮಾಡಿರ್ತಾರೆ, ಹೋಗಿ ತಿನ್ನೋಣ ಅಂತ ಹೋದ್ವಿ. ಬಟ್ ಆದರೆ ಹೋಗೋ ದಾರಿಯಲ್ಲಿ ಕೊರ್ತಿಯಲ್ಲಿ ಅಯ್ಯಂಗಾರ್ ಬೇಕ್ರಿ ಇದೆ, ತುಂಬಾ ಇಷ್ಟ ನನಗೆ. ಎಗ್ ಪಫ್ಸ್ ಎಲ್ಲ ಸಖತ್ತಾಗಿರುತ್ತೆ ಅಲ್ಲಿ, ಫ್ರೆಶ್ ಆಗಿ ಕೊಡ್ತಾರೆ. ಸೊ ಅದಕ್ಕೆ ಸುನೀಲ್ ಅಲ್ಲಿ ಎಗ್ ಪಫ್ಸ್ ತಿನ್ನು ಅಂತ ಹೋಗಿ ಎಗ್ ಪಫ್ಸ್ನ ತಗೊಂಬರಕ್ಕೆ ಹೋದರು. ಅದ್ರ ಜೊತೆಗೆ ಕ್ರೀಮ್ ಬನ್ ಕೂಡ ಈಸ್ಕೊಬಂದರು. ಸಖತ್ತಾಗಿತ್ತು ಮಾತ್ರ, ಎಷ್ಟು ಫ್ರೆಶ್ ಆಗಿರುತ್ತೆ ಅಂದರೆ ಅಷ್ಟು ಚೆನ್ನಾಗಿರುತ್ತೆ. ನನಗೆ ಎಗ್ ಪಫ್ಸ್ ಅಲ್ಲೇ ತುಂಬ ಇಷ್ಟ ಆಗಿದ್ದು.
ಇನ್ನು ಪಾಪು ಬೇರೆ ಮಲಗಿದ್ಲಲ್ವ, ಸೊ ಹೆಂಗೆ ತಿನ್ನೋದು ಅಂದ್ಬಿಟ್ಟು ನಾನು ಪಾರ್ಸಲ್ ತಗೋಬಾ ಎಗ್ ಪಪ್ಸು ಮನೇಲೇ ತಿಂತೀನಿ ಅಂದೆ. ಇನ್ನು ಕೊಡ್ತಿಯಿಂದ ಒಂದು ಸ್ವಲ್ಪ ದೂರ, ಐದು ನಿಮಿಷ ಅಷ್ಟೇ ಮನೆಗೆ. ಸೊ ಅದಕ್ಕೆ ಹತ್ರನೇ ಅಲ್ವಾ, ಹೋಗಿ ಅಲ್ಲೇ ತಿನ್ನೋಣ ಅಂದ್ಬಿಟ್ಟು ಅಮ್ಮ ಅವ್ರಿಗೂ ಈಸ್ಕೊಬಂದಿದ್ದ. ಸೊ ನೋಡ್ತಿರ್ಬೋದು ಕ್ರೀಮ್ ಬನ್ ಎಷ್ಟು ಚೆನ್ನಾಗಿದೆ ಅಂತ, ಬ್ರೆಡ್ಡು ಕೂಡ ಅಷ್ಟೇ ಫ್ರೆಶ್ ಆಗಿ ಸಖತ್ತಾಗಿತ್ತು. ಸೊ ಅದನ್ನು ತಿನ್ಕೊಂಡು ಮತ್ತೆ ಹೋದ್ವಿ. ಇನ್ನು ಅಮ್ಮ ಮನೆ ಹತ್ರ ಹೋದಾಗ ಇನ್ನೇನು ಹೋಗಬೇಕು ಮನೆಗೆ ಅನ್ನೋಷ್ಟೊತ್ತಿಗೆ ಅವಳನ್ನ ಎಬ್ಬರಿಸ್ತಾ ಇದ್ದೆ. ಇನ್ನು ಎಬ್ಬರಿಸಿಲ್ಲ ಅಂದರೂ ಕೂಡ ಅವಳು ಇಳ್ದಿದ ತಕ್ಷಣ ಎದ್ದೇ ಬಿಡ್ತಾಳೆ, ಆದರೂ ಸುಮ್ಮನೆ ಎಬ್ಬರಿಸಿದ್ದೆ, ಮಂಕ್ ಮಂಕಾಗಿರ್ತಾಳೆ ಅಂದ್ಬಿಟ್ಟು. ಸೊ ಅವ್ರ ಅಪ್ಪ ಜೊತೆ ಹೋಗ್ತಿದ್ದಾಳೆ. ಇನ್ನು ಮನೆಗೆ ಅಪ್ಪ ಮತ್ತು ನಮ್ಮ ಅಣ್ಣ ಇಬ್ಬರು ಕೆಲ್ಸಕ್ಕೆ ಹೋಗಿದ್ರಲ್ವ, ಇನ್ನೂ ಬಂದಿರಲಿಲ್ಲ, ಅಮ್ಮ ಮಾತ್ರ ಇದ್ದರು. ಸೊ ಅವಳಿಗೆ ಹೊಸ್ದಾಗಿ ಅನಿಸ್ತಿದೆ, ತುಂಬ ದಿನ ಆದಮೇಲೆ ಹೋದ್ವಲ್ಲ, ಅದಕ್ಕೆ ಎಲ್ಲ ನೋಡ್ತಾಯಿದ್ಲು ಮನೆ ಎಲ್ಲನೂ. ಇನ್ನು ಅಮ್ಮನ ನೋಡಿ ಗುರ್ತಿಡಿತಾಳ ಅಂತ ಅಂದ್ಕೊಂಡೆ. ತುಂಬ ದಿನ ಅಂದರೆ ಒಂದು ತಿಂಗಳಾಗಿತ್ತು ಅನಿಸುತ್ತೆ ನಾವು ಹೋಗಿ ಅಲ್ಲಿ ಇದ್ದು. ಸೊ ಹೋಗಿದ ತಕ್ಷಣ ಅವಳು ನೋಡಿ ಅವಳ ರಿಯಾಕ್ಷನ್ನು ಅವಳಿಗೊಂಥರ ಗೊತ್ತಾಗ್ಬಿಡ್ತು. ಇನ್ನು ಅಮ್ಮ ಅಂದರೆ ಅವಳಿಗೆ ತುಂಬ ಇಷ್ಟ ಅಲ್ವಾ. ಇನ್ನು ಅಲ್ಲಿ ಹೋಗಿದ ತಕ್ಷಣ ಅವಳು ನಮ್ಮ ಹತ್ರನೇ ಬರಲ್ಲ, ನಾನು ಕರೆದ್ರೂ ಬರಲ್ಲ ನಮ್ಮ ಅಮ್ಮನ ಬಿಟ್ಬಿಟ್ಟು, ಯಾಕಂದರೆ ನಮ್ಮ ಅಮ್ಮ ಎತ್ಕೊಂಡು ಸುತ್ತಿಸ್ತಾನೆ ಇರ್ತಾರೆ. ಇನ್ನು ಕೆಳಗಡೆ ಅಂತೂ ಬಿಡೋದೇ ಇಲ್ಲ, ಎತ್ಕೊಂಡೇ ಇರ್ತಾರಲ್ವ, ಅದಕ್ಕೆ ಬರೋದೇ ಇಲ್ಲ ಅವಳು. ಹಾಗೆ ಎಗ್ ಪಪ್ಸ್ನ ತಿಂದೆ ಹೋಗಿದ ತಕ್ಷಣ ತುಂಬ ಹೊಟ್ಟೆ ಹಸಿತಿತ್ತು ಅಂತ. ಇನ್ನು ಅವಳು ದೇವ್ರ ಮನೆ ಅದು ಫೋಟೋಸ್ ಎಲ್ಲ ನೋಡ್ಕೊಂಡಿದ್ಲು. ಹೊಸ್ದಾಗಿ ಅನಿಸ್ತಿರುತ್ತೆ ಅಲ್ವಾ, ನಮ್ಮ ಮನೆ ಬಿಟ್ಟು ಒಂಥರ ಹೊಸ ಪ್ರಪಂಚಕ್ಕೆ ಹೋದಂಗೆ ಅವಳಿಗೆ. ಸೊ ಎಲ್ಲನೂ ನೋಡ್ತಾ ಇದ್ಲು, ಎಷ್ಟು ಖುಷಿ ನೋಡಿ ಅವಳಿಗೆ. ಇನ್ನು ಅಮ್ಮ ಮನೆಗೆ ಹೋದರೆ ತುಂಬಾ ಖುಷಿ, ಯಾಕಂದರೆ ಎಲ್ಲ ಸುತ್ತಿಸ್ತಾ ಇರ್ತಾರಲ್ವ, ಎಲ್ಲ ಹೊರಗಡೆ ತೋರಿಸೋದು. ಇನ್ನು ಕೈಯಲ್ಲೇ ಇರ್ತಾಳೆ, ನಮ್ಮಪ್ಪ ಅಮ್ಮ ಅಣ್ಣ ಎಲ್ಲ ಎತ್ಕೊಂಡೇ ಇರ್ತಾರೆ. ಸೊ ಅವಳಿಗೆ ತುಂಬಾ ಖುಷಿ. ಇನ್ನು ನಮ್ಮ ಮನೇಲಿ ಅಂದರೆ ನಾನು ಎತ್ಕೊಳ್ಳೋ ಸೀನೆಲ್ಲ ಇಲ್ಲ, ಕೆಳಗಡೆನೇ ಬಿಟ್ಟಿರ್ತೀನಿ. ನಾನು ಎತ್ಕೊಂಡು ರೂಢಿ ಮಾಡಿದ್ರೆ ನಂಗೆ ಕಷ್ಟ ಆಗ್ಬಿಡುತ್ತಲ್ವ ಮನೇಲಿ ಕೆಲಸ ಮಾಡೋದಕ್ಕೆ, ಎಲ್ಲ ಮಾಡೋದಕ್ಕೆ. ಸೊ ಕೆಳಗಡೆನೇ ಬಿಡ್ತೀನಿ, ಆಡ್ಕೊಂಡಿರ್ತಾಳೆ. ಬಟ್ ಅಲ್ಲೋದ್ರೆ ಅವಳಿಗೆ ಗೊತ್ತಾಗುತ್ತೆ ಎತ್ಕೊತಾರೆ ಅಂದ್ಬಿಟ್ಟು. ಸೊ ಅಲ್ಲಿ ಕೆಳಗಡೆ ಮಾತ್ರ ಇರಲ್ಲ. ಇನ್ನು ಸುನಿಲ್ ಮನೆಗೆ ಹೋಗ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಅಮ್ಮ ಕಾಫಿ ಮಾಡ್ಕೊಬಂದರು, ಅದ್ರ ಜೊತೆಗೆ ಬ್ರೆಡ್ ತಗೊಬಂದರು. ಇವಳು ನಿಂತ್ಕೊಳ್ಳೋದು ಕಲ್ತಿದ್ದೆ ಕಲ್ತಿದ್ದು ಎಲ್ಲ ಅದಕ್ಕೂ ಕಾಲಿಟ್ಕೊಂಡು ನಿಂತ್ಕೊಂಡ್ಬಿಡ್ತಾಳೆ. ಇನ್ನು ಕಾಫಿ ಕುಡಿದ್ವಿ, ಒಂದೆರಡು ಬ್ರೆಡ್ ಪೀಸ್ನ ತಿನ್ಕೊಂಡು. ಇನ್ನು ಅಷ್ಟೊತ್ತಿಗೆ ಅಮ್ಮ ಅವ್ರು ಸಾಕಿರೋ ಅಮ್ಮ ಅವ್ರು ಸಾಕಿಲ್ಲ ಈ ನಾಯಿನ. ಅಲ್ಲಿ ಅಮ್ಮ ಮನೆ ಅಮ್ಮ ಮನೆಗೆ ಹೋದ್ಮೇಲೆ ಬೇರೆಯವ್ರು ಸಾಕಿರೋದೇನೆ. ಬಟ್ ಇವ್ರು ಊಟ ಬ್ರೆಡ್ಡು ಹಾಲೆಲ್ಲ ಹಾಕ್ತಾರಲ್ವ, ಸೊ ಅದಕ್ಕೆ ಅಲ್ಲೇ ಇರುತ್ತೆ. ಇವ್ರಿಗೇನಂದರೆ ಅಮ್ಮ ಮನೆಯಲ್ಲಿ ತುಂಬ ನಾಯಿ ಮತ್ತು ಬೆಕ್ಕು ಇರಲೇಬೇಕು, ಎಲ್ಲೋದ್ರೂ ಕೂಡ ಅಷ್ಟೇ ನಾಯಿ ಬೇಕಂದ್ರೆ ಅವ್ರಿಗೆ ತುಂಬ ಇಷ್ಟ, ಇಟ್ಕೊಂಡಿರ್ತಾರೆ ಮನೇಲಿ. ಇನ್ನು ಅಮ್ಮ ಅವರು ಫಸ್ಟ್ ಇದ್ದಿದ್ದ ಕಡೆ ಎಷ್ಟು ನಾಯಿ ಇತ್ತು ಗೊತ್ತಾ, ಒಂದು ಹತ್ತು ಮೇಲೆ ಇತ್ತು ಅನಿಸುತ್ತೆ. ಅದ್ರ ಪಾಪು ಅದ್ರ ಪಾಪು ಅಷ್ಟೆಲ್ಲ ಆಗಿ ಇವಾಗ ಮನೆ ಖಾಲಿ ಮಾಡಿ ಇನ್ನೊಂದು ಮನೆಗೆ ಹೋದ್ಮೇಲೆ ಇಲ್ಲಿ ಒಂದೇ ಒಂದು ನಾಯಿ ಇದೆ, ಮತ್ತು ಬೆಕ್ಕು ಕೂಡ ಬರುತ್ತೆ ಮನೆಗೆ. ಇನ್ನು ಪಾಪ ನಾಯಿಗೆ ಕಾಲಿಗೆ ಏಟಾಗಿತ್ತು, ಯಾರೋ ಹೊಡೆದ್ಬಿಟ್ಟಿದ್ದಾರೆ ಪಾಪ. ಮೂರೇ ಎಷ್ಟು ದಪ್ಪ ಇತ್ತು ಗೊತ್ತಾ ಇದು ಫಸ್ಟು. ಈಗ ಪಾಪ ಊಟ ತಿಂದಿರ ಮತ್ತು ಅದು ನೋವಿಗೇನೆ ತುಂಬ ಸಣ್ಣ ಆಗಿಬಿಟ್ಟಿತ್ತು. ಅದಕ್ಕೆ ಸುನೀಲು ಬ್ರೆಡ್ ಎಲ್ಲ ಹಾಕ್ತಾ ಇದ್ದ, ಸ್ವಲ್ಪ ಜಾಸ್ತಿನೇ ಹೊಟ್ಟೆ ಹಸ್ವಾಗಿದೆ ಅಂದ್ಬಿಟ್ಟು. ಇನ್ನು ನಮ್ಮ ಪಾಪುಗೂ ನಾಯಿನ ತೋರಿಸ್ತಿದ್ದ, ಅವಳು ನಾಯಿನ ನೋಡಿದ್ರೇ ಒಂದು ಸ್ವಲ್ಪ ರಿಯಾಕ್ಷನ್ ಕೊಡ್ತಾಳೆ ಎಲ್ಲಾದರೂ ನೋಡಲಿ. ಇನ್ನು ಬೆಕ್ಕು ಸ್ಪೆಷಲ್ ಏನಂದರೆ ಆರು ಗಂಟೆಗೆ ಬರುತ್ತೆ, ಯಾಕಂದರೆ ನಮ್ಮಪ್ಪ ಬರೋದು ಆರು ಗಂಟೆಗೆ. ಸೊ ಅದಕ್ಕೇ ಆವಾಗ ಬ್ರೆಡ್ಡು ಎಲ್ಲ ತಗೊಬಂದಿರ್ತಾರೆ ಅಂತ ಅದಕ್ಕೊಂದು ಐಡಿಯಾ ಇರುತ್ತೆ. ಸೊ ಟೈಮ್ ನೋಡ್ಕೊಂಡು ಮನೆಗೆ ಬರೋದು. ಸೊ ಅದಕ್ಕೆ ಹೊಟ್ಟೆ ಹಸ್ದಾಗ ಮಾತ್ರ ಬರುತ್ತೆ. ಮತ್ತು ಬೆಳಿಗ್ಗೆ ಐದು ಗಂಟೆಗೆ ಲೈಟ್ ಹಾಕಿದ ತಕ್ಷಣ ಬರುತ್ತೆ. ಅಪ್ಪ ಕೆಲ್ಸಕ್ಕೆ ಹೋಗೋಷ್ಟೊತ್ತಿಗೆ ಲೈಟ್ ಹಾಕ್ತಾರಲ್ವ, ಎಲ್ಲೇ ಇದ್ದರೂ ಕೂಡ ಅದು ಮನೆ ಹತ್ರ ಬಂದು ಕಿರ್ಚ್ಕೊಳ್ತಾ ಇರುತ್ತೆ. ಆವಾಗ ಅದಕ್ಕೆ ಹಾಲು ಸ್ವಲ್ಪ ತಗೊಂಡೋಗಿ ಬ್ರೆಡ್ಡು ಮತ್ತು ಹಾಕಿದಾಗ ಅದು ಸೈಲೆಂಟಾಗಿ ಮಲ್ಕೊಂಡು ಮನೆಗೆ ಬಂದು ಮಲಗುತ್ತೆ, ಇಲ್ಲಾಂದರೆ ಹೋಗ್ಬೇಕಂದ್ರೆ ಹೋಗ್ಬಿಡುತ್ತೆ. ಇನ್ನು ನಮ್ಮ ಅಪ್ಪ ಹತ್ರ ಆಟ ಆಡ್ತಿದ್ದಾಳೆ ನೋಡಿ. ಇನ್ನು ಅವಳು ಮಲ್ಗೋವರೆಗೂ ಅಷ್ಟೇ. ಇನ್ನು ನಮ್ಮಪ್ಪ ಆಟ ಆಡಿಸ್ತಿದ್ದಾರೆ. ಇನ್ನು ಸ್ವಲ್ಪ ಹೊತ್ತು ಆದಮೇಲೆ ನಮ್ಮ ಅಣ್ಣ ಬರ್ತಾನೆ, ಇನ್ನು ಅವನು ಎತ್ಕೊಂಡು ಅವಳು ಖುಷಿನೇ ಖುಷಿ ನೋಡ್ತಿರ್ಬೋದು ಯಾವ ಥರ ಎಲ್ಲ ಆಟ ಆಡ್ಕೊಂಡಿದ್ದಾಳೆ ಅಂದ್ಬಿಟ್ಟು. ನಮ್ಮನೇಲಿ ಅಂದರೆ ನಾನು, ಸುನೀಲು ಮತ್ತು ಅವ್ರ ಮಾವ ಮೂರು ಜನ ಅಷ್ಟೇ ನಾವು ಯಾವಾಗೂ ಕಾಣಿಸ್ತಿರ್ತೀವಿ. ಮಾವ ಅಂದರೆ ಸೂರಜ್ ಇಲ್ಲಿ ನಮ್ಮನೇಲಿ, ಸುನೀಲ್ ಮನೇಲಿ. ಸೊ ಅಲ್ಲೋದ್ರೇನು ಅವ್ರು ಮೂರು ಜನ ಇರ್ತಾರಲ್ಲ, ಅವಳು ಒಂಥರ ಹೊಸ ಪ್ರಪಂಚಕ್ಕೆ ಹೋದಂಗೆ ಖುಷಿ ಆಗ್ಬಿಡ್ತಾಳೆ. ಇನ್ನು ನಿಜ ಹೇಳ್ಬೇಕಂದ್ರೆ ಈ ಥರ ಅಜ್ಜಿ ತಾತ ಪ್ರೀತಿ ಸಿಗುತ್ತಲ್ಲ, ನಿಜವಾಗ್ಲೂ ಅವ್ರು ಪುಣ್ಯ ಮಾಡಿರ್ತಾರೆ ಮಕ್ಕಳು. ಯಾಕಂದರೆ ಎಷ್ಟೊಂದು ಜನಕ್ಕೆ ಅಜ್ಜಿ ತಾತ ಇರಲ್ಲ. ಎಕ್ಸಾಂಪಲ್ ನನಗೂ ಕೂಡ ಆ ಥರ ಮೆಮೊರೀಸ್ ಏನೂ ಇಲ್ಲ. ನಮ್ಮ ಅಜ್ಜಿ ತಾತ ಅಂತ ನಮ್ಮನ್ನು ಯಾರೂ ಈ ಥರ ಇಷ್ಟು ಚೆನ್ನಾಗಿ ನೋಡ್ಕೊಂಡಿಲ್ಲ ಅನಿಸುತ್ತೆ. ಸೊ ಅದಕ್ಕೆ ಒಂಥರ ಖುಷಿ ಆಗುತ್ತೆ. ಇವಾಗ ನಮ್ಮಪ್ಪ ನನ್ನನ್ನು ಈ ಥರ ಆಡಿಸ್ತಾ ಅಂದರೆ ಈ ಥರ ಆಡಿಸಿದಾರಲ್ವ, ಅದೇ ಕೈಯಲ್ಲಿ ನನ್ನ ಮಗಳನ್ನೂ ಕೂಡ ಈ ಥರ ಆಡಿಸ್ತಿದ್ದಾರೆ. ಸೊ ಅದು ಕೂಡ ನಾನು ಅವಳು ನೋಡಿದಾಗ ನನಗೂ ಹಿಂಗೆ ಎಲ್ಲ ಆಡಿಸಿರ್ತಾರಲ್ವ ಅಂತ ಒಂಥರ ಖುಷಿ ಆಗುತ್ತೆ ನೋಡೋದಕ್ಕೆ. ಹಾಗೆ ಇನ್ನು ನಮ್ಮಪ್ಪ ಎಗ್ ರೈಸು ಚೆನ್ನಾಗಿ ಮಾಡ್ತಾರೆ. ಎಗ್ ರೈಸ್ ಅಂತಲ್ಲ, ಎಲ್ಲ ಅಡುಗೆನೂ ಚೆನ್ನಾಗಿ ಮಾಡ್ತಾರೆ. ನಮ್ಮಪ್ಪನೇ ಜಾಸ್ತಿ ಅಡುಗೆ ಮಾಡೋದು ಮನೇಲಿ ನಮ್ಮ ಅಮ್ಮನಿಗಿಂತ. ಸೊ ಇನ್ನು ಇವಳು ಆಟ ಆಡ್ಕೊಂಡು ಸಾಕಾಗಿ ನಿದ್ದೆನೇ ಮಾಡಿಬಿಟ್ಲು. ನಾನು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ಸೊ ಮಲ್ಗೋದಷ್ಟೇ ನನ್ನ ಕೆಲಸ. ಅಲ್ಲಿ ಹೋದ್ಮೇಲೆ ಏನೂ ಮಾಡಲ್ಲ, ಅಡುಗೆ ಮಾಡ್ತಾರೆ, ತಿನ್ನೋದು, ಮಲ್ಗೋದು ಇಷ್ಟೇ ಆಗಿರುತ್ತೆ. ಇನ್ನು ಅಮ್ಮ ಮನೆ ಅಂದ್ರೇ ಎಲ್ಲ ಹೆಣ್ಮಕ್ಳಿಗೂ ಅದೇ ಅಲ್ವಾ. ಸೊ ಆ ಥರ. ಇನ್ನು ನಮ್ಮಪ್ಪ ಎಗ್ ರೈಸ್ ರೆಡಿ ಮಾಡಿದ್ರು, ತಿಂದೆ. ಆಮೇಲೆ ನಮ್ಮ ಅಣ್ಣ ಬಂತು ನೋಡಿ, ಆಡ್ಕೊಂಡಿದ್ದಾಳೆ ಅವನ ಜೊತೆ. ಇನ್ನು ಅವಳು ನಿದ್ದೆ ಮಾಡಿದ್ದೆ ಹನ್ನೆರಡು ಗಂಟೆ ಅನಿಸುತ್ತೆ ನೈಟು, ಹನ್ನೆರಡು ಗಂಟೆವರೆಗೂ ಆಡ್ಕೊಂಡೇ ಇದ್ಲು. ಇನ್ನು ಅವಳ ಆಟ ನೋಡಿಕೊಂಡು ಅವರು ಕೂಡ ನಿದ್ದೆ ಮಾಡಿಲ್ಲ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿವರೆಗೂ ಬಾಯ್.